ರೈತ ಮುಖಂಡರು ಇಂದು ಮಂಡ್ಯದ ರಿಲಯನ್ಸ್ ಟ್ರೆಂಡ್ನ ಮುಂದೆ ಜಮಾಯಿಸಿ ರೈತ ಕಾಯ್ದೆಯನ್ನು ಹಿಂಪಡೆಯುವಂತೆ ಆಗ್ರಹಿಸಿದರು.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ.
ರಿಲಯನ್ಸ್ ಮಾಲೀಕರು ಅಂಬಾನಿ ಹಾಗೂ ಬಹುರಾಷ್ಟ್ರೀಯ ಕಂಪನಿ ಕೈವಾಡ ಕೃಷಿ ಕಾಯ್ದೆ ಜಾರಿಯ ಹಿಂದೆ ಇರುವ ಖಚಿತ ಮಾಹಿತಿ ಇದೆ. ಇದು ಸಾಂಕೇತಿಕ ಚಳುವಳಿ, ಇಂದು ಒಂದು ಬಟ್ಟೆ ಸುಡುವುದರ ಮೂಲಕ ಪ್ರತಿಭಟನೆಯನ್ನ ನಡೆಸುತ್ತಿದ್ದೇವೆ. 4 ಮಸೂದೆಗಳನ್ನು ಹಿಂಪಡೆಯಬೇಕು. ಜನವರಿ 26ರಂದು ರೈತರ ಪೆರೇಡನ್ನೇ ನಡೆಸಿ ಹೋರಾಟ ಮಾಡಬೇಕಾದೀತು ಎಂಬ ಎಚ್ಚರಿಕೆ ನೀಡಿದರು. ರೈತರ ಸಾವು ನೋವಿಗೆ ಸ್ಪಂದಿಸುವ ಮನಸ್ಥಿತಿ ಸರ್ಕಾರ ಕಳೆದುಕೊಂಡಿದೆ, ಇನ್ನಾದರೂ ಎಚ್ಚೆತ್ತುಕೊಂಡು ಸ್ಪಂದಿಸಲಿ ಎಂದು ರೈತ ಮುಖಂಡರಾದ ಪ್ರಶಾಂತ್ ಕುಮಾರ್, ಕೆಂಪೇಗೌಡ, ಲತಾಶಂಕರ್, ನಾಗಣ್ಣ, ರವಿಶಂಕರ್, ರುಕ್ಮಿಣಿ, ಸೋಮಶೇಖರ್ ಮೊದಲಾದವರು ಪ್ರತಿಭಟನೆಯನ್ನ ನಡೆಸಿದರು.
ನಾವಿಲ್ಲಿ ಒಂದು ರಿಲಯನ್ಸಿನ ಒಂದು ಮಳಿಗೆಯ ಮುಂದೆ ನಿಂತಿದ್ದೇವೆ. ಇದರ ಮುಂದೆ ನಿಂತಿರುವಂಥ ಉದ್ದೇಶ ಒಂದು ಸ್ಪಷ್ಟ. ಬಹುರಾಷ್ಟ್ರೀಯ ಕಂಪ್ನಿಗಳಾಗಲಿ ಅಥವಾ ನಮ್ಮ ದೇಶದ ಕಂಪ್ನಿಗಳಾಗಲಿ, ಕುವೆಂಪು ಅವರು ಹೇಳಿದಾಗೆ ಯಾರೇ ಆಗಿರಲಿ, ಕತ್ತಿ ಯಾರೇ ತಿವಿದ್ರೂ ಸಹ ನೋವೇ. ಬಹುರಾಷ್ಟ್ರೀಯ ಕಂಪ್ನಿ ತಿವಿದ್ರಷ್ಟೇ ನೋವಲ್ಲ, ನಮ್ಮವ್ರು ತಿವಿದ್ರೂ ನೋವೇನೆ ನಮಗೆ. ಇವತ್ತೊಂದು ದಿವಸ ರಿಲಯನ್ಸ್ ಕಂಪ್ನಿ ಮತ್ತು ಅದಾನಿ ಮತ್ತು ಅಂಬಾನಿ ಗ್ರೂಪ್ಗಳೇನಿದಾವೆ, ಈ ಮೂರು ಕೃಷಿ ಮಸೂದೆ ಕಾಯ್ದೆಗಳ ಹಿಂದಿವೆ. ಇದರ ಹಿಂದೆ ದೊಡ್ಡ ಹುನ್ನಾರ ಈ ಕಂಪ್ನಿಗಳದಿದೆ. ಈಗಾಗಲೇ ಗೋಡೌನ್ಗಳನ್ನು ಮಾಡ್ಕೊಂಡಿದ್ದಾರೆ. ನಾವು ಏನು ಫಾರ್ವರ್ಡ್ ಕಾಂಟ್ರಾಕ್ಟ್ ಅಗ್ರಿಮೆಂಟ್ ಅಂತ ಹೇಳ್ತೀವಿ, ಇದಕ್ಕೆ ಅವರ ಹುನ್ನಾರ ಇದೆ ಅನ್ನುವಂಥ ಒಂದು ಸ್ಪಷ್ಟವಾದ ಮಾಹಿತಿ ಈಗ ನಡೆಸ್ತಾ ಇರುವಂಥ ಚಳುವಳಿಯ ಏನು ರೈತ ಚಳುವಳಿಗಳಿಗೆ ಬಂದಿದೆ. ಹಾಗಾಗಿ ಈ ಥರದ ಯಾವುದೇ ಕಂಪ್ನಿಗಳು, ರೈತರನ್ನ ಶೋಷಣೆ ಮಾಡುವಂಥ ಯಾವುದೇ ಕಂಪ್ನಿಗಳಿಗೆ ಯಾವುದೇ ಕಾರಣಕ್ಕೂ ರೈತರು ಅವರು ಸರಿಯಾಗಿ ನಡೆಯೋದಕ್ಕೆ ಬಿಡೋದಿಲ್ಲ. ಯಾಕೆಂದ್ರೆ ರೈತರೇ ಮೊದಲ ಪರ್ಚೇಸರ್. ಯಾವುದೇ ಕಾರಣಕ್ಕೂ ರೈತ ಉತ್ಪಾದಕ ಒಂದೇ ಅಲ್ಲ, 80 ಕೋಟಿ ಜನ ಪರ್ಚೇಸರ್ ಇದ್ದಾರೆ. ಇವತ್ತೊಂದು ದಿವಸ ರೈತ ಪರ್ಚೇಸ್ ಮಾಡಿದ್ರೆ ಮಾತ್ರ ಈ ಥರ ಕಂಪ್ನಿಗಳು ಉಳಿಯೋಕೆ ಸಾಧ್ಯ. ಈ ಥರ ಕಂಪ್ನಿಗಳು ಗೋಸುಂಬೆ ಮುಖಗಳನ್ನು ಹಾಕೊಂಡು ಇವತ್ತೊಂದು ದಿವಸ ರೈತರನ್ನೇ ಶೋಷಣೆ ಮಾಡಕ್ ಹೊರಟ್ರೆ ನಾವು ಯಾವುದೇ ಕಾರಣಕ್ಕೂ ಇದರಿಂದ ಹಿಂತೆಗೆಯುವಂಥ ಇಲ್ವೇ ಇಲ್ಲ. ಇವರು ಈ ಮಸೂದೆಗಳಿಂದ ಈಚೆ ಬರಬೇಕು, ಈ ಗೋಸಂಬಿ ಸರ್ಕಾರಗಳಿಂದ ಈಚೆ ಬರಬೇಕು, ರೈತರ ಶೋಷಣೆಯನ್ನ ನಿಲ್ಲಿಸಬೇಕು ಅನ್ನುವಂಥ ಉದ್ದೇಶದಿಂದ ಇವತ್ತೊಂದು ದಿವಸ ನಾವು ಇಲ್ಲಿ ಒಂದು ಬಟ್ಟೆಯನ್ನ ಸುಡೋದ್ರ ಮುಖಾಂತರವಾಗಿ ಸಾಂಕೇತಿಕವಾಗಿ ನಾವು ಇವತ್ತು ಪ್ರತಿಭಟನೆ ಮಾಡ್ತಾ ಇದ್ದೇವೆ. ಡೆಲ್ಲಿಯ ರೈತರು ಚಳಿಯಿಂದ ನಡುಗ್ತಾ ಇದ್ದಾರೆ, ಒಣಗ್ತಾ ಇದ್ದಾರೆ. 50 ಜನರ ದುರ್ಮರಣ ಆಗಿದೆ.
ಇಲ್ಲಿಯವರೆಗೂ ಸಹ ಯಾವುದೇ ಕಾರಣಕ್ಕೂ ಕೇಂದ್ರ ಸರ್ಕಾರ ಇರಲಿ, ರಾಜ್ಯ ಸರ್ಕಾರಗಳಿರಲಿ, ಯಾವುದೇ ಕಾರಣಕ್ಕೂ ಅದಕ್ಕೆ ಒಂದು ಏನು ಚಕಾರವನ್ನು ಎತ್ತಾ ಇಲ್ಲ. 3-4 ಮಸೂದೆಗಳೇನಿದಾವೆ ಅದನ್ನು ಹಿಂದಕ್ಕೆ ತಗೊಳ್ಳೋದ್ರ ಬಗ್ಗೆ ಯಾವುದೇ ಮಾತನ್ನು ಮಾತಾಡ್ತಾ ಇಲ್ಲ. MSPಗೆ ಸಂಬಂಧಪಟ್ಟ ಹಾಗೆ ಒಂದು ಕಾನೂನನ್ನು ರಚನೆ ಮಾಡಿ ಅಂದರೆ ಅದಕ್ಕೂ ಸಹ ಯಾವುದೇ ಕಾರಣದಲ್ಲೂ ಇದಕ್ಕೆ ಯಾವುದೇ ಥರದ ಸ್ಪಂದನೆ ಇಲ್ಲ. ಇವನ್ನೆಲ್ಲವನ್ನ ವಿರೋಧಿಸಿ 26ನೇ ತಾರೀಕು ಏನು ಕೇಂದ್ರದ ಎಲ್ಲ ನಮ್ಮ 500 ಜನ ಸಂಘಟನೆಗಳು ಹೋರಾಟ ಮಾಡ್ತಿದ್ದೇವೆ, ಅವ್ರು ಏನು ಕರೆ ಕೊಟ್ಟಿದ್ದಾರೆ ಅದಕ್ಕೆ ಇವತ್ತೇ ಮೊದಲನೇ ಅಂಕುರಾರ್ಪಣೆ. ಇಲ್ಲಿಂದ ಈಚೆಗೆ ಈ ಥರದ 10 ಹಲವು ಸಂಘಟನೆಗಳೆಲ್ಲ ಜೊತೆ ಸೇರಿ ನಾವು ಪ್ರತಿಭಟನೆಗಳನ್ನು ಹಮ್ಮಿಕೋತೇವೆ. 26ನೇ ದಿವಸ, 26ನೇ ತಾರೀಕು ಏನಿದೆ ಗಣತಂತ್ರದ ಪೆರೇಡ್ ಏನಿದೆ, ಅವತ್ತೊಂದು ದಿವಸ ಏನು ಅಲ್ಲಿ ನಡೆಯುತ್ತೋ ಅದೇ ಥರದಲ್ಲಿ ಪ್ಯಾರಲಲ್ ಆಗಿ ರೈತರ ಏನು ಸಂಘಟನೆಯಿಂದ ಒಂದು ದೊಡ್ಡ ಮಟ್ಟದ ಪೆರೇಡನ್ನು ನಾವು ಮಾಡೋದಕ್ಕೆ ಆಯೋಜನೆ ಮಾಡ್ತಾ ಇದ್ದೇವೆ. ಸ್ಥಳವನ್ನು ಮುಂದಿನ ದಿವಸಗಳಲ್ಲಿ ನಿಮಗೆ ತಿಳಿಸ್ತೇವೆ ಅಂತಕ್ಕಂಥ ಮಾತನ್ನು ನಾನು ಇಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೀನಿ.